ಅಂದರೆ ನಮ್ಮ ಇಡೀ ಸಮಾಜ ವಿಜ್ಞಾನ ತಂತ್ರಜ್ಞಾನದ ದಟ್ಟವಾದ ಪ್ರಭಾವದಲ್ಲಿದೆ. ವಿಜ್ಞಾನ ತಂತ್ರಜ್ಞಾನ ಇಲ್ಲದೆ ನಮ್ಮ ಬದುಕೇ ಇಲ್ಲ ಅನ್ನುವಂತಾಗಿದೆ. ಆದರೆ ವೈಜ್ಞಾನಿಕ ಮನೋಭಾವ ಎಷ್ಟು ಜನರಲ್ಲಿ ಇರುತ್ತೆ ಅನ್ನೋದು ಕೂಡ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಸೊ ವೈಜ್ಞಾನಿಕ ಮನೋಭಾವ ಮತ್ತು ವೈಜ್ಞಾನಿಕ ಚಿಂತನ ಧಾಟಿಯನ್ನು ಕೂಡ ರೂಪಿಸುವಲ್ಲಿ ಇಂತಹ ಕಾರ್ಯಾಗಾರಗಳ ಅವಶ್ಯಕತೆ ಬಹಳಷ್ಟಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕೆಂದರೆ ಪ್ರತಿದಿನದ ಬದುಕಿನಲ್ಲಿ ಎದುರಾಗುವಂಥ ಸಮಸ್ಯೆಗಳಿಗೆ ಅದನ್ನು ಎದುರಿಸ್ಲಿಕ್ಕಾಗದೆ ಅದೆಷ್ಟು ಜನ ವಿದ್ಯಾರ್ಥಿಗಳು, ಯುವಜನರು, ವಯಸ್ಕರು ಆತ್ಮಹತ್ಯೆಗೆ ಒಳಗಾಗೋದನ್ನು ನೋಡ್ತಾ ಇದ್ದೀವಿ. ಎಲ್ಲ ಇದ್ದು ಕೂಡ ಏನೂ ಇಲ್ಲ ಜೀವನದಲ್ಲಿ ಅಂತ ಡಿಪ್ರೆಷನ್ಗೊಳಗಾಗ್ತಾ ಇರೋರು, ಆಂಗ್ಸೈಟಿಗೆ ಒಳಗಾಗ್ತಾ ಇರೋರು ಡಾಕ್ಟರ್ CR Chandrashekhar ಅವ್ರ ನಂತರ ಹೇಳ್ತಾರೆ ಅದ್ರ ಬಗ್ಗೆ. ಸೊ ಹಾಗಾಗಿ ಅವರೆಲ್ಲರಿಗೂ ಕೂಡ ಈ ವೈಜ್ಞಾನಿಕ ಮನೋಭಾವ ಇದ್ದವರು ಖಂಡಿತ ಬದುಕನ್ನು ಎಂಥದ್ದೇ ಕಷ್ಟ ಬರಲಿ ನಾವು ಎದುರಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಕೂಡ ಇಂತಹ ಶಿಬಿರಗಳ ಅವಶ್ಯಕತೆ ಬಹಳಷ್ಟಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗೆ ವಿಜ್ಞಾನ ಇದು ಪುಸ್ತಕ ಪ್ರದರ್ಶನವನ್ನು ನವಕರ್ನಾಟಕ ಪ್ರಕಾಶನ ಮತ್ತು ಭೂಮಿ ಬುಕ್ಸ್, ಸಾಹಿತ್ಯ ಅಕಾಡೆಮಿಯ ಪುಸ್ತಕಗಳು ಕೂಡ ಇಲ್ಲಿ ಲಭ್ಯ ಇದ್ದಾವೆ. ಎಲ್ಲರೂ ಅದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಯಾಕೆಂದರೆ ಒಟ್ಟಿಗೆ ಅಷ್ಟು ವಿಜ್ಞಾನದ ಪುಸ್ತಕಗಳು ಸಿಗೋದು ಕೂಡ ಕಷ್ಟ, ನೀವು ಹುಡ್ಕೊಂಡು ಹೋಗ್ಬೇಕಾಗತ್ತೆ ಅಂಗಡಿಗೆ. ಆದರೆ ಇಲ್ಲಿ ಎಲ್ಲವೂ ಕೂಡ ನಿಮ್ಮೆದುರಿಗೆ ಇದೆ. ಸೊ ಆ ಕಾರಣದಿಂದ ಇದು 2 ದಿನಗಳ ಶಿಬಿರ ತುಂಬ ಅವಶ್ಯಕ ಅಂತ ನಾನು ಭಾವಿಸ್ತೇನೆ. ಆಮೇಲೆ ಈ ಕನ್ನಡದಲ್ಲಿ ನಮಗೆ ವಿಜ್ಞಾನ ಸಾಹಿತ್ಯ ಈ ಶತಮಾನದ ಆದಿಯಿಂದಲೇ ಆರಂಭ ಆಗಿದ್ದು ಅಂತ ಹೇಳಿ ಎಲ್ಲ ಕೇಳ್ತೀವಾದ್ರೂ ಈ ಸಾಹಿತ್ಯ ಮೀಮಾಂಸೆ ಅಂತ ಇಲ್ಲಿ ಆಳವಾದ ಮತ್ತು ವ್ಯಾಪಕವಾದ ಚಿಂತನೆ ನಡೆದಿಲ್ಲ ಅನ್ನೋದು ಕೂಡ ಸತ್ಯ. ಗಣಿತದಂತಹ ಕಠಿಣ ಮತ್ತು ಶುಷ್ಕ ವಿಷಯವನ್ನು ನಾವು ಮಾಧುರ್ಯ ತುಂಬಿದ ಸೊಗಸಾದ ಕಾವ್ಯದಲ್ಲಿ ಕೂಡ ಅಭಿವ್ಯಕ್ತಿಸ್ಬೋದು ಅನ್ನೋದನ್ನು ಮಹಾವೀರಾಚಾರ್ಯನ ಗಣಿತ ಸಾರ ಸಂಗ್ರಹ ತೋರಿಸ್ಕೊಡುತ್ತೆ. ಅದನ್ನು ಒಂದ್ಸರಿ ಓದ್ಬೇಕೆಲ್ಲರೂ ತಾವು. ಆಮೇಲೆ 12ನೇ ಶತಮಾನದ ಭಾಸ್ಕರಾಚಾರ್ಯನ ಲೀಲಾವತಿ ಗ್ರಂಥದಲ್ಲಿ ಕೂಡ ಒಂದು ಬಹಳ ರಮ್ಯವೂ ಮತ್ತು ಕಾವ್ಯಮಯವೂ ಆದಂತಹ ಉದಾಹರಣೆಗಳನ್ನು ಒಳಗೊಂಡಿರೋದನ್ನು ನಾವು ನೋಡ್ತೀವಿ. ಅದರಲ್ಲಿ ಅಂಕಗಣಿತ, ಬೀಜಗಣಿತ, ರೇಖಾಗಣಿತ, ಕ್ಷೇತ್ರ ಗಣಿತ ಈ ಎಲ್ಲವುಗಳಿಗೆ ಸಂಬಂಧಿಸಿದಂಥ ವಿಷಯವನ್ನು ಸುಲಭವಾಗಿ ಅರ್ಥವಾಗುವಂತೆ ಕನ್ನಡದಲ್ಲಿ ಕೊಟ್ಟಿರುವಂಥದ್ದು. ಮತ್ತು ಕೃಷಿ ವಿಜ್ಞಾನದಲ್ಲಿ ನಾಳೆ ನೂರು ಸಮದ್ ಅಬ್ಬಲ್ಗೆರೆಯವರು ಮಾತಾಡ್ತಾ ಇದ್ದಾರೆ. ಅದರಲ್ಲಿ ರಟ್ಟಮತ ಅನ್ನುವಂಥ ಪುಸ್ತಕ, ಅದು ರಟ್ಟಶಾಸ್ತ್ರ, ರಟ್ಟಕವಿ ಬರೆದಿರುವಂಥದ್ದು 1300ರಲ್ಲಿ. ಅದರಲ್ಲಿ ಮಳೆ, ಬೆಳೆ, ನೀರು, ವಾಯುಗುಣ, ಬಿತ್ತನೆ, ಅಂತರ್ಜಲ ಈ ಎಲ್ಲ ವಿಚಾರಗಳು ಒಳಗೊಂಡಂತಹದ್ದು ಆಗ್ಲೇ ಅದನ್ನು ಯೋಚನೆ ಮಾಡಿ ಬರೆದಿರುವಂಥದ್ದು. ಇನ್ನು ವೈದ್ಯ ವಿಜ್ಞಾನ ಅಂತೂ ನಂತರ ನಮ್ಮ ಡಾಕ್ಟರ್ CR Chandrashekhar ಅವರು ಅದ್ರ ಬಗ್ಗೆ ತಮಗೆ ಕ್ಲಾಸ್ ಮಾಡ್ತಾರೆ. ಲೋಕೋಪಕಾರ ಅನ್ನುವಂಥ ಗ್ರಂಥ, ಚಾವುಂಡರಾಯ ಬರೆದಂಥ ಗ್ರಂಥ, ಅದರಲ್ಲಿ ನರವೈದ್ಯದ ಬಗ್ಗೆ ಹೇಳಿದ್ದಾರೆ. ಇವತ್ತೇನು ನ್ಯೂರಾಲಜಿಕಲ್ ಡಿಸಾರ್ಡರ್ಸ್ ನಾವು ಸವಾಲಾಗಿದೆ, ಡಿಮೆನ್ಷಿಯಾ ಇರ್ಬೋದು, ಮತ್ತೊಂದಿರ್ಬೋದು, ನಾವು ನೋಡ್ತಾ ಇದ್ದೀವಿ ಪಾರ್ಕಿನ್ಸನ್ ಡಿಸೀಸು ಮತ್ತೊಂದು. ಸೊ ಅದ್ರ ಬಗ್ಗೆ ಆಗ್ಲೇ ಬರೆದಿರುವಂಥದ್ದು ಕೂಡ ಆಮೇಲೆ ಇದೆ. ಆಮೇಲೆ ಪೀಡಿಯಾಟ್ರಿಕ್ಸ್ ಬಗ್ಗೆ, ಬಾಲವೈದ್ಯದ ಬಗ್ಗೆ ಕೂಡ ಇದೆ. ಆಮೇಲೆ ಕರ್ನಾಟಕ ಕಲ್ಯಾಣಕಾರಕ ಇರ್ಬೋದು. ಆಮೇಲೆ ಖಗೇಂದ್ರ ಮಣಿ ದರ್ಪಣ ಅಂತ, ಅದು ವಿಷವೈದ್ಯದ ಬಗೆಗಿನ ಗ್ರಂಥ, ಒಂದು ವಿಶ್ವಕೋಶದಂತೆ ಅದಿದೆ ಖಗೇಂದ್ರ ಮಣಿ ದರ್ಪಣ. ಸೊ ಇಂತಹ ಪುಸ್ತಕಗಳು ಕನ್ನಡದಲ್ಲಿರೋದು ನಾವೆಲ್ಲರೂ ಹೆಮ್ಮೆ ಪಡಬೇಕಾದಂಥದ್ದು. ಆಮೇಲೆ 12ನೇ ಶತಮಾನದ ವಚನ ಸಾಹಿತ್ಯದಲ್ಲಿ ಕೂಡ ವೈದ್ಯ ಸಂಗಣ್ಣನ ವಚನಗಳು ಆಗಲೇ ಅಂದರೆ ಗರ್ಭಧಾರಣೆಯ ವಿಚಾರವಾಗಿ ಹಲವಾರು ನಮಗೆ ವಚನಗಳು ಸಿಗ್ತವೆ. ಆಮೇಲೆ ಅಕ್ಕ ಮಹಾದೇವಿ ವಚನ, ಇವತ್ತು ನಾವೇನು ಡಯಾಬಿಟೀಸ್ ಆಗ್ಬೋದು, ಬೊಜ್ಜಾಗ್ಬೋದು, ಬೇರೆ ಬೇರೆ ಕಾಯಿಲೆಗಳಿಗೆ ಕಡಿಮೆ ತಿನ್ನಿ ಅಂತ ಏನು ಹೇಳ್ತೀವೋ ಅದನ್ನು ಅಕ್ಕ ಮಹಾದೇವಿ ಮೊದಲೇನೆ ಆಹಾರವ ಕಿರಿದು ಮಾಡಿರಣ್ಣ ಅಂತ ಹೇಳಿರುವಂಥ ವಚನ ನಮಗೆ ಇದೆ. ಆ ಥರದ್ದು ಹಲವಾರು ವಚನಗಳು ನಮಗೆ ಸಿಗುತ್ತೆ. ಆಮೇಲೆ ಪಶು ವೈದ್ಯದ ಬಗ್ಗೆ ಕೂಡ ಒಂದು ಗಜಶಾಸ್ತ್ರ, ಶ್ರೀ ಪುರುಷ ಬರೆದಂತಹ ಗಜಶಾಸ್ತ್ರ ಇದೆ. ಆಮೇಲೆ ಕೀರ್ತಿವರ್ಮನ ಗೋವೈದ್ಯ, ಆಮೇಲೆ ಮಾನಸೋಲ್ಲಾಸ ಅನ್ನುವಂಥ ಗ್ರಂಥ, ಅದರಲ್ಲಿ ಆನೆಗಳ ಸ್ವಭಾವದ ಬಗ್ಗೆ ಬರೀತಾರೆ. ಆನೆಗಳ ಸ್ವಭಾವ, ಅದನ್ನು ಪಳಗಿಸೋದಕ್ಕೆ ಬಳಸುವಂತಹ ಔಷಧಿಗಳು, ಆಮೇಲೆ ಕೋಳಿ, ಟಗರು, ಹಸು, ಕೋಣ, ಗಿಡುಗ, ಜಿಂಕೆ, ಇವುಗಳ ವಿವಿಧ ತಳಿಗಳು ಮತ್ತು ಅವುಗಳ ಸ್ವಭಾವ, ಅವುಗಳನ್ನ ಬೆಳೆಸೋದು ಮತ್ತು ಹೇಗೆ ಅದರ ರಕ್ಷಣೆ, ಇದ್ರ ಬಗ್ಗೆ ಎಲ್ಲ ವಿವರಣೆ ಇರೋದನ್ನು ನಾವು ನೋಡ್ತೀವಿ. ಆಮೇಲೆ ಕ್ರಿಸ್ತಶಕ 1000ದಲ್ಲಿ ಒಂದು ವೃಷ್ಟಿಶಾಸ್ತ್ರ ಅಂತ, ಅಂದರೆ ಮಳೆಗೆ ಸಂಬಂಧಿಸಿದಂತಹ ಒಂದು ಪುಸ್ತಕ ಕೂಡ ಇದೆ. ಆಮೇಲೆ ಆಧುನಿಕ ಕಾಲದಲ್ಲಿ ನಾವು ನೋಡಿದಾಗ ವಿಜ್ಞಾನ ಪುಸ್ತಕಗಳ ಪ್ರಕಟಣೆಗೆ ದಿಟ್ಟ ಮತ್ತು ಪ್ರಥಮ ಪ್ರಯತ್ನ ಮಾಡಿದ್ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ, ಅಲ್ಲಿ ಪ್ರಕಟಣಾ ವಿಭಾಗದ ಪಾತ್ರ ಬಹಳ ಮಹತ್ವದ್ದು. 1920ರಲ್ಲಿ SN ನರಹರಯ್ಯನವರಿಂದ ಒಂದು ಖಗೋಳಶಾಸ್ತ್ರ ಅನ್ನುವಂತಹ ಪುಸ್ತಕ ಬರೆಸುತ್ತೆ. ಅದು 450 ಪುಟಗಳ ಬೃಹತ್ ಗ್ರಂಥ. ಆ ನಂತರ ಒಂದು ಪ್ರಚಾರ ಪುಸ್ತಕ ಮಾಲೆ ಅಂತ ಆರಂಭಿಸಿ ಅಲ್ಲಿ 60 ಪುಸ್ತಕಗಳನ್ನು ಬರೆಸ್ತಾರೆ. ಅದು ಭೌತ ವಿಜ್ಞಾನ, ರಾಸಾಯನ ವಿಜ್ಞಾನ, ಪ್ರಾಣಿ ವಿಜ್ಞಾನ, ಗಣಿತ ವಿಜ್ಞಾನ ಎಲ್ಲದಕ್ಕೆ ವಿಷಯವಾಗಿ ಕನ್ನಡ ಒಂದು ವೈಜ್ಞಾನಿಕ ಭಾಷೆಯಾಗಿ ಬೆಳೆಯುವಲ್ಲಿ ಇವುಗಳ ಪಾತ್ರ ಬಹಳ ಹಿರಿದು ಅಂತ ಹೇಳ್ಬೋದು. ಆಮೇಲೆ ಪ್ರೌಢಶಾಲಾ ಮಟ್ಟದಲ್ಲಿ ಕನ್ನಡದಲ್ಲಿ ಬೋಧನೆಗೆ ಅನುಗುಣವಾಗುವಂತೆ ಅದು ಬಂತು. ಆಮೇಲೆ ಹೀಗೆ ಭಾವ ಸಾಹಿತ್ಯ, ಬುದ್ಧಿ ಸಾಹಿತ್ಯ ಮತ್ತು ವೈಜ್ಞಾನಿಕ ವಿಚಾರ ಸಾಹಿತ್ಯಗಳನ್ನು ಹೇಗೆ ಹೇಳಬೇಕು ಅನ್ನೋದನ್ನು ಮೊಟ್ಟ ಮೊದಲು ಹೆಚ್ಚು ಪ್ರಚಾರ ಮಾಡಿದವರು ಮತ್ತು ಆರಂಭಿಸಿದವರು ಕೂಡ ಶಿವರಾಮ್ ಕಾರಂತರು. ಅವರು ಪ್ರಾಯೋಗಿಕವಾಗಿ ಇದನ್ನು ಮಾಡಿದಂಥವ್ರು. 1936ರಲ್ಲಿ 3 ಸಂಪುಟಗಳಲ್ಲಿ ಅವರು ಬಾಲ ಪ್ರಪಂಚ ಒಂದು ಅವರ ಕ್ರಿಯಾಶೀಲತೆಗೆ ನಿದರ್ಶನವಾಗಿರುವಂಥದ್ದು. ಈ ವಿಜ್ಞಾನ ಸಾಹಿತ್ಯ ನಡೆದು ಬಂದ ದಾರಿಯನ್ನು ನಾವು ನೋಡಿದಾಗ ಮನಸ್ಸಿನಲ್ಲಿ ನಮಗೆ ಮಾಸದೆ ಉಳಿಯುವಂಥದ್ದು ಚೇತೋಹಾರಿ ಮೈಲುಗಳನ್ನ ನಟ್ಟವರು ಪ್ರೊಫೆಸರ್ RL ನರಸಿಂಹಯ್ಯನವರು. ಮತ್ತು ಅವರು ಬರೆದಂತಹ ನಕ್ಷತ್ರ ದರ್ಶನ ಮತ್ತು ಜಗತ್ತಿನ ಹುಟ್ಟು ಸಾವು, ನಾವು ನಮಗೆ ಹುಟ್ಟು ಸಾವು ಇದೆ ಅನ್ನೋದು ಗೊತ್ತು, ಜಗತ್ತಿಗಿರುವಂಥ ಹುಟ್ಟು ಸಾವಿನ ಬಗ್ಗೆ 1952ರಲ್ಲಿ ಬರೀತಾರೆ. ಅವೆರಡೂ ಕೂಡ ಮಾದರಿ ಬರಹಗಳಾಗಿವೆ. ಆಮೇಲೆ ಕಾರಂತರ ವಿಜ್ಞಾನ ಸಂಪುಟಗಳು, ಅವು ಅದ್ಭುತ ಹರವಿನ ಒಂದು ಕೃತಿಗಳು. ಯುವ ಜನಾಂಗವನ್ನು ವಿಜ್ಞಾನದ ಅಭ್ಯಾಸಕ್ಕೆ ತೆರೆದುಕೊಳ್ಳೋದಕ್ಕೆ ಅದು ನೆರವಾಗಿದ್ದು ಕೂಡ ಇದೆ. ಇಡೀ ಕರ್ನಾಟಕದಲ್ಲಿ ಒಂದೇ ಒಂದು ಕಾಲೇಜು PUCಯನ್ನು ಕನ್ನಡದಲ್ಲಿ ಬೋಧಿಸುವಂಥ ಕಾಲೇಜು ಮೈಸೂರಿನಲ್ಲಿದೆ. ಪ ಮಲ್ಲೇಶ್ ಅವರು ಮತ್ತು ಸಾರಾ ಸುದರ್ಶನ್ ಅವರು ಸೇರಿ ಆರಂಭಿಸಿದಂಥದ್ದು. ಇವತ್ತು ಅಲ್ಲಿ ಕನ್ನಡವನ್ನು PUC Kannada ಕಲಿಯುವಂಥ ಮಕ್ಕಳಿಗೆ ಅದು ಮಾದರಿಯಾಗಿದೆ. ಹಾಗೆ ವಿಜ್ಞಾನ ಲೇಖಕರಿಗೆ ಕೈದೀವಿಗೆಯಾಗಿ ಒಂದು ವಿಜ್ಞಾನ ಪದವಿವರಣ ಕೋಶ ಇರ್ಬೋದು. ಆಮೇಲೆ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ ವಿಜ್ಞಾನ ಪದಕೋಶ, ಮತ್ತು JR Lakshman ರಾಯರು, GT Narayan ರಾಯರು, ಆಮೇಲೆ ನಿರಂಜನರ ಸಂಪಾದಕತ್ವದಲ್ಲಿ ಜ್ಞಾನ ಗಂಗೋತ್ರಿ, ಕ್ರಿಯರ ವಿಶ್ವಕೋಶ, ಇವೆಲ್ಲ ಕೂಡ ಸಂಪುಟಗಳಲ್ಲಿ ಪ್ರಕಟ ಆಗಿರೋದನ್ನು ನಾವು ನೋಡ್ತೀವಿ. ಆಮೇಲೆ ಅನೇಕ ಪತ್ರಿಕೆಗಳು, ಅದರಲ್ಲಿ ಬಹಳ ಮುಖ್ಯವಾಗಿ ಬಾಲವಿಜ್ಞಾನ ಅನೇಕ ಲೇಖಕರನ್ನ ಬೆಳೆಸ್ತು ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತಿನ ಬಾಲವಿಜ್ಞಾನ. ಬಟ್ ಈಗ ನಿಂತು ಹೋಗಿದೆ ಅನ್ನೋದು ನಮಗೆಲ್ಲ ಅತ್ಯಂತ ವಿಷಾದದ ಸಂಗತಿಯಾಗಿದೆ. ಹಾಗೆ ನಮ್ಮ ವಿಜ್ಞಾನ ತಂತ್ರಜ್ಞಾನ ಅಕಾಡೆಮಿ ವಿಜ್ಞಾನ ಲೋಕ ಅನ್ನುವಂತಹ ಒಂದು ಪತ್ರಿಕೆಯನ್ನು ತರ್ತಾ ಇದೆ. ಆಮೇಲೆ ಹಂಪಿ ವಿಶ್ವವಿದ್ಯಾಲಯ ಕೂಡ ಒಂದು ವಿಜ್ಞಾನ ಸಂಗಾತಿ ಅನ್ನುವಂಥ ಪತ್ರಿಕೆಯನ್ನು ತರ್ತಾ ಇತ್ತು. ಹೀಗೆ ಆಮೇಲೆ ನಾಗೇಶ್ ಹೆಗಡೆ ಅವರನ್ನು ನಾವು ಮರೆಯುವಂತಿಲ್ಲ, ವಿಜ್ಞಾನ ಬರಹಗಾರರಲ್ಲಿ ಬಹಳ ಪ್ರಮುಖ ಬರಹಗಾರರು. ಮತ್ತು TR Anantharam ಅವರು, ಆಮೇಲೆ TG Srinidhi, doctor PS Shankar, doctor CRC Someshwar, ಹೀಗೆ ಎಲ್ಲರೂ ಸೇರಿದಂತೆ. ಆಮೇಲೆ ವಿಜ್ಞಾನ ಕವನಗಳನ್ನು ಕೂಡ ಡಾಕ್ಟರ್ S Manjunath ಅಂತ ಕವನಗಳು ಬರೆದಿರೋದ್ರಲ್ಲಿ ತುಂಬ ಪ್ರಸಿದ್ಧರು. ಸೊ ಹೀಗೆ ಅನೇಕ ಜನರ ಕೊಡುಗೆ ಇದೆ. ನಾನು ಮುಂದೆ ನಿಮಗೆ ಕ್ಲಾಸ್ಗಳೆಲ್ಲವೆಲ್ಲ ತಿಳಿತಾ ಹೋಗುತ್ತೆ. ನಾನು ಸ್ವಲ್ಪ ಆರಂಭದ ವಿಷಯವನ್ನು ಮಾತ್ರ ತಮ್ಮೆದುರು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಆಮೇಲೆ ಹಾಗೆ ಅದು ಹೇಳಿ, ನಮಗೆ ಜ್ಞಾನಪೀಠ ಪ್ರಶಸ್ತಿಗಳೆಲ್ಲ ಗೊತ್ತು. ಎಷ್ಟು ಬಂದಿದೆ ಹೇಳಿ ಕನ್ನಡಕ್ಕೆ ಜ್ಞಾನಪೀಠ? 8 ಅಲ್ವಾ? ಹಾಗೆ ರಾಷ್ಟ್ರೀಯ ವಿಜ್ಞಾನ ಪುರಸ್ಕಾರಗಳು ಅಂದರೆ ಜ್ಞಾನಪೀಠಕ್ಕೆ ಸಮಾನವಾದಂತಹ 9 ಬಂದಿದೆ ಕನ್ನಡಕ್ಕೆ. ರಾಷ್ಟ್ರೀಯ ವಿಜ್ಞಾನ ಪ್ರಶಸ್ತಿಗಳು 9 ಪ್ರಶಸ್ತಿಗಳು ಬಂದಿದೆ. ಅದು ಯಾರಾದರೂ ಹೇಳ್ಬಲ್ರಾ? ಗೊತ್ತಾ ವಿದ್ಯಾರ್ಥಿಗಳಿಗೆ? ಇಲ್ಲಿ ಹಿರಿಯರಿಗೆ ಗೊತ್ತು, ಲೇಖಕರಿಗೆ ಗೊತ್ತು, ನಾನೇ ಹೇಳ್ತೀನಿ, ನಿಮ್ಗೆ ಗೊತ್ತಿರಲ್ಲ. ಸೊ ಒಬ್ಬರು ಅದರಲ್ಲಿ ರಾಷ್ಟ್ರೀಯ ವಿಜ್ಞಾನ ಪುರಸ್ಕಾರ ಪಡೆದವರಲ್ಲಿ ಡಾಕ್ಟರ್ CRC ಅವರು ಒಬ್ಬರು ವೇದಿಕೆ ಮೇಲೆ ನಮ್ಮ ಜೊತೆ ಇದ್ದಾರೆ.
MA Seturao ಅವರು ವಿಜ್ಞಾನ ಪರಿಷತ್ತನ್ನು ಕಟ್ಟಿ ಬೆಳೆಸಿದವರು ಮತ್ತು ಬಹಳ ಪ್ರಮುಖ ಲೇಖಕರು. ಆಮೇಲೆ DR Balurgi ಅವರು, ನಮ್ಮ ಕಲ್ಯಾಣ ಕರ್ನಾಟಕದ, ನನಗೆ ಅವರು ಭೌತಶಾಸ್ತ್ರ ಬೋಧನೆ ಮಾಡಿದವರು. ರಾಯಚೂರಿನ LVD ಕಾಲೇಜ್ನಲ್ಲಿ ಅವರು ನನಗೆ ಫಿಸಿಕ್ಸ್ ಲೆಕ್ಚರರ್ ಆಗಿದ್ದರು. ಆಮೇಲೆ HR Krishnamurthy ಅವರು, ಆಕಾಶವಾಣಿಯ ರೀಜನಲ್ ಡೈರೆಕ್ಟರ್ ಆಗಿ ರಿಟೈರ್ ಆದವರು. ಆಮೇಲೆ ಶ್ರೀಮತಿ ಹರಿಪ್ರಸಾದ್ ಅವರು, ಅವರು ಮೊನ್ನೆ ಇತ್ತೀಚೆಗೆ ತಾನೇ ನಮ್ಮ ಅಕಾಡೆಮಿಯ ಫೆಲೋಶಿಪ್ ಇದು ಜೀವಮಾನ ಸಾಧನೆಯ ಪ್ರಶಸ್ತಿಯನ್ನು ಸ್ವೀಕರಿಸಿದರು. ಆಮೇಲೆ ಸುಮಂಗಲ ಮುಮ್ಮಿಗಟ್ಟಿಯವರು, ಸುಮಂಗಲ ಮುಮ್ಮಿಗಟ್ಟಿಯವ್ರನ್ನ ನಾವು ಇತ್ತೀಚೆಗೆ ಅಷ್ಟೇ ಕಳ್ಕೊಂಡ್ವಿ ಅನಾರೋಗ್ಯದ ಕಾರಣದಿಂದ. ಚಿಕ್ಕ ವಯಸ್ಸಿಗೆ ಅವರು ಹಿರಿದಾದ ಸಾಧನೆಯನ್ನು ಮಾಡಿದವರು. ಡಾಕ್ಟರ್ PS Shankar ಅವರು, ಆಮೇಲೆ JR ಲಕ್ಷ್ಮಣ್ರವರು, ಆಮೇಲೆ ಅಡ್ಯನಡ್ಕ ಕೃಷ್ಣ ಭಟ್ರು ಅವರು ಕೂಡ, ಈ ಎಲ್ಲ ಹಿರಿಯರು ಕೂಡ ವಿಜ್ಞಾನ ಪರಿಷತ್ತಿನ ಸಂಪೂರ್ಣ ಮತ್ತು ಇಡೀ ಕರ್ನಾಟಕದ ವಿಜ್ಞಾನ ಸಾಹಿತ್ಯ ಲೋಕಕ್ಕೆ ಬಹುದೊಡ್ಡ ಕೊಡುಗೆಯನ್ನು ನೀಡಿದವರು. ಸೊ ಎಲ್ಲರನ್ನೂ ನಾವು ಸದಾ ಸ್ಮರಿಸ್ಕೊಳ್ಬೇಕು ಅಂತ ಹೇಳ್ತಾ, ಮತ್ತೆ ನೀವು 2 ದಿನಗಳ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಒಂದು ಲೇಖನವನ್ನು ಕೂಡ ಬರಿಬೇಕು ನಾಳೆ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೀನಿ. ನಮಸ್ಕಾರ.